ಜೈ ಪಂಚಮಸಾಲಿ.
ಬೇಕೇ ಬೇಕು.
ಮೀಸಲಾತಿ ಬೇಕು.
ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ, ಲಿಂಗಾಯತ ಒಬಿಸಿ ಮೀಸಲಾತಿ ಹೋರಾಟಕ್ಕೆ.
ಜಯವಾಗಲಿ. ಜಯವಾಗಲಿ.
ಮಹಾರಾಜ್ ಕಿ ಬೋಲೋ ರಾಷ್ಟ್ರಮಾತೆ ಕಿತ್ತೂರು ರಾಣಿ ಚೆನ್ನಮ್ಮ ಮಾತಾ ಕಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ರಾಜಮಾತೆ ಬೆಳವಡಿ ಮಲ್ಲಮ್ಮ ಮಾತಾ ಕಿ, ವೀರಮಾತೆ ಕೆಳದಿ ಚೆನ್ನಮ್ಮ ಮಾತಾ ಕಿ.
ಜೈ. ಜೈ. ಜಯವಾಗಲಿ. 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 ಜೈ. ಮಹಾದೇವ್.
ಶಂಭೋ ಹರ ಹರ.
ಮಹಾದೇವ್.
ನಮ್ಮ ರಕ್ತದ ಕಣಕಣವು ಮೀಸಲಾತಿ ಎನ್ನುತ್ತದೆ. ನಮ್ಮ ರಕ್ತದ ಕಣಕಣವು
ಮೀಸಲಾತಿ ಎನ್ನುತ್ತಿದೆ. ಮೀಸಲಾತಿ ಎನ್ನುತ್ತಿದೆ.
ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಲಿಂಗಾಯತರಿಗೆ ಕ್ಷಮೆ ಕೇಳಲೇಬೇಕು.
ಕೇಳಲೇಬೇಕು, ಕೇಳಲೇಬೇಕು.
ಲಿಂಗಾಯತರಿಗೆ ಕ್ಷಮೆ ಕೇಳಲೇಬೇಕು. ಪಂಚಮಸಾಲಿ.
ಜೈ ಪಂಚಮಸಾಲಿ.
ಜೈ ಜೈ ಪಂಚಮಸಾಲಿ. ಕೋಟಿ ಪಂಚಮಸಾಲಿ. ಬೇಕೇ ಬೇಕು. ಬೇಕೇ ಬೇಕು. ಮೀಸಲಾತಿ ಬೇಕು. ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಸರ್ಕಾರಕ್ಕೆ, ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಸರ್ಕಾರಕ್ಕೆ ಎನ್ನುತ್ತಿದೆ. ಎನ್ನುತ್ತಿದೆ. ಒಬ್ಬ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ. ರಕ್ತದ ಕಣ ಕಣ ಕುದಿಯುತ್ತಿದೆ. ರಕ್ತದ ಕಣ ಕಣ ಕುದಿಯುತ್ತಿದೆ.
ಲಿಂಗಾಯತರ ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು, ಕೇಳಲೇಬೇಕು. ಲಿಂಗಾಯತರ ಕ್ಷಮೆ ಕೇಳಲೇಬೇಕು, ಕ್ಷಮೆ ಕೇಳಲೇಬೇಕು, ಕೇಳಲೇಬೇಕು, ಕೇಳಲೇಬೇಕು. ಲಿಂಗಾಯತರ ಕ್ಷಮೆ ಕೇಳಲೇಬೇಕು.
ಸರ್ಕಾರಕ್ಕೆ ಕೇಳಲೇಬೇಕು.
ಕೇಳಲೇಬೇಕು, ಕೇಳಲೇಬೇಕು.
ಕ್ಷಮೆ ಕೇಳಲೇಬೇಕು.
ಕೇಳಲೇಬೇಕು, ಕೇಳಲೇಬೇಕು.
ಮಾರಣಾಂತಿಕ ಹಲ್ಲೆ ಮಾಡಿದ ಪುಂಡ ಸರ್ಕಾರಕ್ಕೆ, ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪುಂಡ ಸರ್ಕಾರಕ್ಕೆ ಮೀಸಲಾತಿ ಎನ್ನುತ್ತಿದೆ. ರಕ್ತದ ಕಣ ಕಣ ಕುದಿಯುತ್ತಿದೆ. ಮೀಸಲಾತಿ ಎನ್ನುತ್ತಿದೆ. ರಕ್ತದ ಕಣ ಕಣ ಕುದಿಯುತ್ತಿದೆ. ಮೀಸಲಾತಿ ಎನ್ನುತ್ತಿದೆ. ಒಬ್ಬ ಪಂಚಮಸಾಲಿ, ಕೋಟಿ ಪಂಚಮಸಾಲಿ.
ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ರೈತರ ರಕ್ತ ಹರಿಸಿದ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಅನ್ನದಾತರ ರಕ್ತ ಹರಿಸಿದ ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ. ಲಿಂಗಾಯತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪುಂಡ ಸರ್ಕಾರಕ್ಕೆ.
ಚೆನ್ನಮ್ಮ
ಜೈ
ಜಗನ್ಮಾತಾ ಅಕ್ಕಮಹಾದೇವಿ ಮಾತಾ ಕಿ ರಾಜಮಾತೆ ಬೆಳವಡಿ ಮಲ್ಲಮ್ಮ ಮಾತಾ ಕಿ ವೀರಮಾತೆ ಕಿತ್ತಳದಿ ಚೆನ್ನಮ್ಮ ಒಬಿಸಿ ಮೀಸಲಾತಿ ಹೋರಾಟಕ್ಕೆ ಪ್ರಾಣವನ್ನಾದರೂ ಕೊಟ್ಟೆವು, ಪ್ರಾಣವನ್ನಾದರೂ ಕೊಟ್ಟೆವು.
ಜೈ. ಜೈ. ಜಯವಾಗಲಿ. ಮೀಸಲಾತಿ ಬಿಡೆವು. ಮೀಸಲಾತಿ ಬಿಡೆವು.
ನಮ್ಮ ರಕ್ತದ ಕಣಕಣವು,
ಮೀಸಲಾತಿ ಎನ್ನುತ್ತಿದೆ.
ನಮ್ಮ ರಕ್ತದ ಕಣಕಣವು
ಮೀಸಲಾತಿ ಎನ್ನುತ್ತಿದೆ. ಕೇಳಲೇಬೇಕು.
ಮಕ್ಕಳ ರಕ್ತ ರಾಜ್ಯ ಸರ್ಕಾರಕ್ಕೆ, ರೈತರ ಮಕ್ಕಳ ರಕ್ತ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಮಾಡಿದ ಸರ್ಕಾರಕ್ಕೆ,
ಸಂವಿಧಾನ
ರಕ್ತ ಹರಿಸಿದ ಸರ್ಕಾರಕ್ಕೆ,
ಸಂವಿಧಾನಕ್ಕೆ ಗೌರವ ತೋರಿದ ಮುಖ್ಯಮಂತ್ರಿಗೆ ಮಂತ್ರಿಗೆ ಸಂವಿಧಾನಕ್ಕೆ ಗೌರವ ತಂದ ಮುಖ್ಯಮಂತ್ರಿಗೆ,
ರೈತರ ಮಕ್ಕಳ ಮೇಲೆ
ಲಿಂಗಾಯತರ ತುತ್ತು ತಿಂದು ಮರೆತ ಪರಂಗೆ.
ಅನ್ಯಾಯ. ಅಣ್ಣ, ನಮ್ಮದು ಮೈನಾರಿಟಿ, ನಮ್ಮದು ಪಂಚಮಸಾಲಿಯಾಗ ಮೈನಾರಿಟಿ ನಮ್ಮದು.
ಜಿಲ್ಲಾ ಘಟಕ ಪಂಚಮಸಾಲಿ ಮಹಾಸಭಾ ಕಾನೂನು ಘಟಕ ಎಲ್ಲ ಪಂಚಮಸಾಲಿ ಸಮಸ್ತ ಬಾಂಧವರಿಂದ ನಮ್ಮ ಗುರುಗಳಾದ ಶ್ರೀ ಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಪ್ರಾರಂಭವಾಗಿದೆ. ಇವತ್ತು ಎಲ್ಲ ಪದಾಧಿಕಾರಿಗಳನ್ನ ಈ ಧರಣಿಗೆ ಆಹ್ವಾನಿಸಿದ್ದು ತಮ್ಮೆಲ್ಲರನ್ನು ಬೆಳಗಾವಿ ಜಿಲ್ಲಾ ಪಂಚಮ ಇನ್ನು ಮುಂದೆ ಈಗಾಗಲೇ ಪಂಚಮಸಾಲಿಗಳ ಮೇಲೆ.